ಇದ್ರ ನಡುವ ನಿಮ್ಮ ಫಯಾಜು ಮತ್ತು ನಯಾ neha ಅಂತೇಳಿ ಒಂದು ಅಕೌಂಟ್ ಕ್ರಿಯೇಟ್ ಆಗಿದೆ ಇನ್ಸ್ಟಾಗ್ರಾಮ್, ಅದ್ರ ಸಂಬಂಧ ದೂರ ಏನಾರು ಕೊಡ್ತೀರಿ?
ಮತ್ತು ಯಾಕೆ ಕ್ರಿಯೇಟ್ ಆಯಿತು ಅದ್ರ ಬಗ್ಗೆ ನಾನು ದೂರು ಹೇಳಿದೆ. ನಾನು ಸೈಬರ್ ಕ್ರೈಮಿಗೆ ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೋರಿ ಅಂತ ಹೇಳೀನಿ. ಸತ್ತು ಹೆಣದ ಮೇಲೆ ಇಂಥ ಸೋಷಿಯಲ್ ಮೀಡಿಯಾ ಬರೋದ್ರಿಂದ ಆಕಿನ ಮೇಲೆ ಮತ್ತಷ್ಟು ಬೇರೆದವ್ರು ತಪ್ಪರ್ಥ ಮಾಡ್ಕೋತಾರಿಲ್ಲ, ಹಾಂ, ನಮ್ಮ ಮನೆತನ ಗೌರವಕ್ಕೆ ಧಕ್ಕೆ ಬರ್ತೈತಿಲ್ಲ.
ಗೌರವಕ್ಕೆ ಧಕ್ಕೆ ಬರುತ್ತೆ.
ಅದನ್ನು ಇಮಿಡಿಯೇಟ್ಲಿ ಇವರು ಕ ಪೊಲೀಸ್ ಇಲಾಖೆದವ್ರು ಸ್ಟಾಪ್ ಮಾಡಬೇಕೇ ಬೇಡ. ಅದಕ್ಕೆಲ್ಲ ಇವ್ರು ಮಾಡೋದು ಬಿಟ್ಟ ಅಂತ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅವ್ನ ಒಳಗೆ ಅದಾನ, ಹೆಂಗೆ ಕ್ರಿಯೇಟ್ ಮಾಡ್ತಾನೆ ಅವನು? ಅವನ ಕಡೆ ಮೊಬೈಲ್ ಇದೆಯಾ? ಒಳಗೆ ಕೊಟ್ಟು ಮಾಡ್ಸಾತಾರಂದ್ರೆ ಸರ್ ಈಗ ಓಪನ್ ಅಪ್ ಇದೆ ಇದು. ನನ್ನ ಮಗಳ ಮೇಲೆ ತಪ್ಪು ತಿಳುವಳಿಕೆ ಬರುವಂಥ ಇದು ಮಾಡತ್ತಾರೆ. ಈ ಕಾಲೇಜ್ನಾಗೆ ಎಲ್ಲರೂ ಕೂಡ್ಕೊಂಡು ಇದ್ದವ್ರು ಇವರು, ಈವೆಂಟ್ನಾಗೆಲ್ಲ ಪಾರ್ಟಿಸಿಪೇಟ್ ಮಾಡಿದವರು, ಕಾಲೇಜ್ ಎಲ್ಲ ಪ್ರತಿ ಗ್ಯಾದ್ರಿಂಗ್ನಾಗೂ ಕೂಡ ಎಲ್ಲ ಇದ್ದವರು. ಇಂಥ ಇವು ಈಗ ಅವು ಫೋಟೋ ವೈರಲ್ ಮಾಡ್ಕೊತ ಅಡ್ಡಾಡಿದರೆ
ಈಗ ಅವ್ರ ಮೇಲೆ ಸೈಬರ್ ಕ್ರೈಮ್ನವ್ರು ಅರೆಸ್ಟ್ ಮಾಡಿ
ಸೈಬರ್ ಕ್ರೈಮ್ ಇಮಿಡಿಯೇಟ್ಲಿ ಅವ್ರು ಯಾರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಈ ಥರ ಸೋಷಿಯಲ್ ಮೀಡಿಯಾದಾಗ ಹಾಕತ್ತಾರ ಅದನ್ನು ಅಕೌಂಟ್ ಬಂದ್ ಮಾಡಬೇಕು. ಮತ್ತು ಅದ್ರ ಜೊತೆಗೆ ಇಮಿಡಿಯೇಟ್ಲಿ ಅದನ್ನು ಅರೆಸ್ಟ್ ಮಾಡ್ಬೇಕು, ಯಾರು ಫೇಕ್ ಹಿಂಗೆ ಮಾಡತ್ತಾರಂತ.
ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಸರ್.
ಯಾಕೆ ಅದು ಪೊಲೀಸ್ ಇಲಾಖೆ ಕೆಲಸ ಅಲ್ಲ, ಅದು ಗೃಹ ಸಚಿವರ ಕೆಲಸ ಅಲ್ಲ.
ಓಕೆ, ಆಯ್ತು.
ಮತ್ತು ಅದಕ್ಕೆ ಡೈರೆಕ್ಷನ್ ಕೊಡೋರು ಯಾರು? ಸ್ಥಳೀಯ ನಾಯಕರು ಕೊಡ್ಬೇಕಲ್ಲ.
ಅಲ್ಲ, ನೀವೇನು ದೂರು ಕೊಡ್ತೀರಿ ಸೈಬರ್ ಕ್ರೈಮ್ಗೆ?
ಈಗ ನಾನು ಅದನ್ನ ಬಗ್ಗೆ ನಾನು ಈಗ ಆಲ್ರೆಡಿ ನೋಡಿದ್ದೀನಿ, ಅದನ್ನು ನಮ್ಮ ವಕೀಲರಿಗೆ ಮಾತಾಡಿದ್ದೀನಿ. ಇಮಿಡಿಯೇಟ್ಲಿ ಅದಕ್ಕೆ ಕಂಪ್ಲೇಂಟ್ ಮಾಡ್ತೀನಿ ಸೈಬರ್ ಕ್ರೈಮ್.
ನಿಮ್ಮ ನಿಮ್ಮ ಸ್ಥಳೀಯ ನಾಯಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ನಾನು ಬೆನ್ನಿಗೆ ನಿಲ್ರಿ, ಈ ರೀತಿ ನನಗಾಗಿದೆ ಅನ್ಯಾಯ, ನಾನು ನಿಮ್ಮ ಕಾರ್ಪೊರೇಟ್ರ್ ಇದ್ದೀನಿ, ನಮ್ಮ ನಾಯಕರು ನೀವು ನಿಂತೀರಿ, ಮುಂದೆ ನಿಲ್ರಿ, ಇಂಥವು ನಡೆದಾವು ಇವನ್ನೆಲ್ಲ ನೀವು ಬಂದ್ ಮಾಡಿಸ್ಬೇಕು.
ಬೆನ್ನು
ನ್ಯಾಯ ಕೊಡ್ಸೋರು ಕೊನೆವರೆಗೆ ಇರ್ರಿ.
ಇರ್ರಿ, ಜೊತೆಗಿರ್ರಿ, ಆಕೆಗೆ ಆತ್ಮಕ್ಕೆ ಶಾಂತಿ ಕೊಡಿಸ್ರಿ.
ಹಿಂದೇನು ಮಾಡಬೇಡ ಅಂತೀರಿ?
ಇಂದು ಅಂತ ಅನ್ನಂಗಿಲ್ಲ, ನೀವು ನನ್ನ ಜೊತೆಗಿದ್ದ ನನಗೂ ಕೂಡ ಧೈರ್ಯ ತುಂಬ್ರಿ. ನಾನು ಒಬ್ಬನಾಗೇನಿ, ನನಗೂ ಕೂಡ ಇಡೀ ರಾಜ್ಯವ್ಯಾಪ್ತಿ ದೇಶವ್ಯಾಪ್ತಿ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ.
Okay
sir, ಈಗ ಒಂದು ಇಂಥ ಟೈಮಲ್ಲಿ ನೀವು ಕಷ್ಟದಾಗದ್ರಿ, ಮತ್ತಷ್ಟು ಕಷ್ಟ ಹಾಕ್ತಿದಾರ ನಿಮ್ಮ ನಾಯಕ, ನಂಬಿದ ನಾಯಕರು ಅಂತ.
ಅದ್ರ ಬಗ್ಗೆ ನಾನು ನಾನು ಈಗ ಅವರೇ ಅಂತ ನಾನು ಡೈರೆಕ್ಟಾಗಿ ಆರೋಪ ಮಾಡೋಕ್ಕೆ ಸರಿ ಅನ್ಸಂಗಿಲ್ಲ. ಬಟ್ ಅವ್ರು ಬೆನ್ನಿಗಂತೂ ನಿಂತಿದ್ದರು, ನಾನು ನೋಡೇನಿ, ನನ್ನ ಜೊತೆಗೆ ಅದಾರ. ಆಯಿತು, ಏನು ನನ್ನ ಮಗಳಕ್ಕೆ ಅಂತ ತಿಳ್ಕೊಂಡು ಎಲ್ಲ ಮಾಡ್ಯಾರ. ಬಟ್ ಅವ್ರ ಬಗ್ಗೆ ನಾನು ಹಿಂಗೆ ಹೇಳಕ್ಕೆ ತಪ್ಪಾಕೈತಿ, ನಾನು ಹೇಳಕ್ಕೆ ಇಚ್ಛೆ ಪಡಂಗಿಲ್ಲ.
okay.
ಕಾಣದ ಕೈ ಕೆಲಸ ಮಾಡತ್ತಾವು, ಈ ರೀತಿ ಆಗ್ಬಾರ್ದು.